ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಈ ಒಂದು ಪರ್ಸೆಂಟೇಜ್ ಮೇಲೆ ಎರಡು ಪ್ರಾಬ್ಲಮ್ಗಳನ್ನ ಬಿಡಿಸೋಣ. ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್, ಎರಡು ಕೂಡ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್. ನೋಡ್ರಿ, ಒಂದನೇ ಪ್ರಾಬ್ಲಮ್ ನೋಡಿ. ಒಂದು ಹಳ್ಳಿಯ ಒಟ್ಟು ಜನಸಂಖ್ಯೆ 1500. ಪ್ರತಿ ವರ್ಷ ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತದೆ ಅಂದ್ರೆ ಅವರು ಪ್ರತಿ ವರ್ಷ 10% ಹೆಚ್ಚಾಗ್ತದೆ ಅಂತ ಹೇಳ್ಯಾರ. ಅವ್ರು ಏನ್ ಕೇಳಿದ್ದಾರೆ, 2 ವರ್ಷಗಳ ನಂತರ ಆ ಗ್ರಾಮದ ಒಟ್ಟು ಜನಸಂಖ್ಯೆಯನ್ನ ಕೇಳ್ಯಾರ. ಒಂದೇ ವರ್ಷದಲ್ಲ, 2 ವರ್ಷದ್ದು. ಮತ್ತೆ ನೀವು 2 ವರ್ಷ ಕೇಳ್ಯಾರತ್ತೆ 20% ಕಂಡು ಹಿಡಿದ್ರಿ ಅಂದ್ರ ಅದು ಆನ್ಸರ್ ತಪ್ಪು ಬರ್ತದೆ. 2 ವರ್ಷಕ್ಕ 20% ಆಗೋದಿಲ್ಲ. ನೋಡ್ರಿ, ಈ ಲೆಕ್ಕವನ್ನ ಮೊದಲ 10%ಗೆ ಮೊದಲು ಒಂದು ವರ್ಷದ ಕಂಡು ಹಿಡಿಯೋಣ. ನೋಡಿ, ಅಂದ್ರೆ ಎಷ್ಟು ಒಂದ್ ಹಳ್ಳಿ ಎಟ್ಟದ 1500. ಎಷ್ಟು ಶೇಕಡ ಹೆಚ್ಚಾಗ್ತದಂದ್ರ ಅವರು 10% ಅಂದ್ರೆ 100ಕ್ಕೆ 10%. 100ಕ್ಕೆ 10% ಹೆಚ್ಚಾದ್ರ 1500ಕ್ಕೆ ಹೆಚ್ಚಾಗ್ತದೆ ಅಂತ ಕಂಡುಹಿಡಿಬೇಕು. ಹೌದಾ? 1500 ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಇಂಟು 10 ಡಿವೈಡ್ ಬೈ 100. ನೋಡಿ, ಎರಡು ಪೂಜೆ ಆಯ್ತು, ಇದು ಆಯ್ತು, ಎಷ್ಟಾಯ್ತು? 150. ಇದು 150 ಹೆಚ್ಚು ಜನ ಸೇರ್ಕೊಂಡ್ರು. ಎಷ್ಟು? 1500ಕ್ಕ ಒಂದನೇ ವರ್ಷದಲ್ಲಿ ಎಷ್ಟು ಸೇರಿದ್ರು? 150 ಜನ. ಎಷ್ಟಕ್ಕ? 1500ಕ್ಕ. ಎಷ್ಟಾಯ್ತು? 1650 ಆಯ್ತು. ಇದು ಒಂದನೇ ವರ್ಷದ್ದು. ಈ ಎರಡನೇ ವರ್ಷದಂದ್ರ ಇದು ತಗೋಬೇಕಾಗ್ತದೆ. ಏನಾಗ್ತದ? ಎರಡನೇ ವರ್ಷಕ್ಕ ಕಂಡು ಇದು ತಗೋಬೇಕು. ನೋಡ್ರಿ, ಅದ್ರ ಹಂಗೆ ಮತ್ತ್ 10% ಕೂಡ 10%ನೇ ಹೆಚ್ಚಾಗ್ತದೆ. ಎರಡನೇ ವರ್ಷದ ಕೂಡ 10%ನೇ ಹೆಚ್ಚಾಗ್ತದ. ಅದಕ್ಕೆ ನಾವು ನೋಡ್ಬೇಕು, ಅಲ್ಲಿ 100ಕ್ಕ 10 ಆದ್ರೆ 1650ಕ್ಕ ಎಷ್ಟಾಗ್ತದ ಅನ್ನೋ ನಾವು ಇಲ್ಲಿ ಕಂಡುಹಿಡಿಬೇಕಾಗ್ತದ. 1650 ಇಂಟು 10 ಡಿವೈಡ್ ಬೈ 100. ನೋಡ್ರಿ, ಎರಡು ಪೂಜಿ ಎರಡು ಪೂಜಿ ಆಯ್ತು. ಎಷ್ಟಾಯ್ತು? 165. ಇದನ್ನು ಕೂಡ ಎರಡನೇ ವರ್ಷಕ್ಕೆ ಎಷ್ಟು ಹೆಚ್ಚಾಯ್ತು? 165. ಇದು ಮೊದಲನೇ ಇದ್ದಿದ್ದೆಷ್ಟು ಎರಡನೇ ವರ್ಷದಲ್ಲಿ? ಮೊದಲು ಇದ್ದು 1650. ಎರಡನೇ ವರ್ಷದಲ್ಲಿ ಹೆಚ್ಚು ಜನ ಆಗಿದ್ದೆಷ್ಟು? 165. ಇವು ಎರಡು ಕೂಡಿಸಿ ಎಷ್ಟಾಯ್ತು ನೋಡ್ರಿ. ಐದಕ್ಕೆ ಐದು, ಐದು ಆರು 11. ಹೌದಾ? 1650 ಕ್ಲಿಯರ್ ಆಗಿ ಬರೀತೀನಿ ನೋಡಿ. 165, ಐದಕ್ಕೆ ಐದು, ಆರು ಐದು 11, ಆರು ಎರಡು ಎಂಟು, ಒಂದು, 18 15. ನೋಡಿ, ಎಷ್ಟು ಆಪ್ಷನ್ಸ್? ಡಿ. ಎಷ್ಟು ಆಪ್ಷನ್ಸ್ ಬರ್ತೈತಿ? ಡಿ. ನೋಡ್ರಿ, ಡಿ ಕಂಡಿಡಿ ಒಮ್ಮೆ 2 ವರ್ಷಕ್ಕೆ ಅಂತ ಹೇಳಿ 20% ಮಾಡಬೇಡಿ, ತಪ್ಪಾಗುತ್ತೆ. ಮೊದಲ ಆನ್ಸರ್ ಒಂದು ವರ್ಷಕ್ಕೆ ಕಂಡುಹಿಡೋದು, ಆಮೇಲೆ ಅದನ್ನೇ 2 ವರ್ಷಕ್ಕೆ ನಾವು ಕಂಡುಹಿಡಿಬೇಕು. ಅವೆರಡು ಹೆಚ್ಚಾದ ಜನರನ್ನ ಕೂಡಿಸ್ಬೇಕು, ಅವಾಗ ನಮ್ಗ ಆನ್ಸರ್ ಬರ್ತದೆ. ನೋಡ್ರಿ, ಏಳನೇ ಕ್ವಶನ್ ನೋಡ್ರಿ. ಈ ಏಳನೇ ಕ್ವಶನ್ ಏನಿದೆ, ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್. ಇದು IAS ನಲ್ಲಿ ಕೇಳಿದಂತ ಕ್ವಶನ್. ವೆರಿ ಟ್ರಿಕ್ಕಿ ಆದ್ರೂ ಕೂಡ ವೆರಿ ಈಸಿ ಅಂತ ಕ್ವಶನ್ ಅನ್ನೇ ಕೇಳಿದಾರೆ. ನೋಡ್ರಿ, ಇವರು ಮೊದಲು ಈ ಕ್ವಶನ್ ಅನ್ನ ಸರಿಯಾಗಿ ನಾವು ಅರ್ಥ ಮಾಡ್ಕೋಬೇಕು. ನೋಡ್ರಿ, ಮೊದಲ ಮತ್ತು ಎರಡನೇ ಸಂಖ್ಯೆಗಳು ಕ್ರಮವಾಗಿ 30%, 37% ಅಷ್ಟು ಹೆಚ್ಚಾಗಿದೆ, 37%ದಷ್ಟು. ಮೂರನೇ ಸಂಖ್ಯೆಗಿಂತ ಎರಡನೇ ಸಂಖ್ಯೆ ಕಡಿಮೆ ಇದೆ. ನೋಡಿ ಹೇಳ್ಯಾರ ಅವರು, ಮೂರನೇ ಸಂಖ್ಯೆಗಿಂತ ಎರಡನೇ ಸಂಖ್ಯೆ ಕಡಿಮೆ ಇದೆ. ಎರಡನೇ ಸಂಖ್ಯೆಯು ಮೊದಲನೇ ಸಂಖ್ಯೆಗಿಂತ ಎಷ್ಟು ಕಡಿಮೆ ಆಗಿದೆ ಅಂತ ಕೇಳ್ಯಾರ ಅವ್ರು. ಹೌದಾ? ಈ ಮೂರು ಸಂಖ್ಯೆಗಳನ್ನ ಕೊಟ್ಟಾರ. ಹೌದಾ? ಒಂದನೇ ಸಂಖ್ಯೆ, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆ. ಈ ಮೊದಲ ಮತ್ತು ಎರಡನೇ ಸಂಖ್ಯೆಯು ಕ್ರಮವಾಗಿ ಎಷ್ಟು ಶೇಕಡ ಅದ? ಇದು 30% ಅದ, ಎರಡನೇದು 37% ಅದ. ಹಂಗಂದ್ರ ಇದು ಮೂರನೇ ಸಂಖ್ಯೆ ಕಡಿಮೆ ಆಗಿದೆ, ಎರಡನೇ ಸಂಖ್ಯೆ ಎಷ್ಟು ಕಡಿಮೆ ಆಗಿದೆ ಅಂದ್ರ ಇದರಿಂದ ಇದು ಎಷ್ಟು ಕಡಿಮೆ ಆಗಿದೆ ಅಂತ ಕೇಳ್ಯಾರ ಅವ್ರು. ಅಂದ್ರೆ ನಾವು ಇಲ್ಲಿ ಮೂರನೇ ಸಂಖ್ಯೆ 100% ಅಂತ ತಗೋಣ. ಹೌದಾ? 100% ಆದ್ರೆ ಇದು ಎಷ್ಟು ಶೇಕಡ ಉಳಿತದು? 70% ಉಳಿತು. ಇದು ಎಷ್ಟು ಶೇಕಡ ಉಳಿತು? ನೂರೊಳಗ 37% ಕಳಿ ರೇಟ್ ಆತು ನೋಡ್ರಿ, 63. ಹಾ, ರೈಟ್. ನೋಡ್ರಿ, ಎರಡನೇ ಸಂಖ್ಯೆಯು ಒಂದನೇ ಸಂಖ್ಯೆಗಿಂತ ಎಷ್ಟು ಕಡಿಮೆ ಆಗ್ಯದ? 7 ಕಡಿಮೆ ಆಗ್ಯದ. ಹೌದಾ? ಹಾಗಾದ್ರೆ ಈ ಕಡಿಮೆ, ಈ 7 ಏನ್ ಕಡಿಮೆ ಆಗಿದೆಯಲ್ಲ, ಈ 7 ಎಷ್ಟು ಶೇಕಡ ಕಡಿಮೆ ಆಗ್ಯದ ಅಂತ ಅವರು ಕೇಳ್ಯಾರ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ಹಾಗಾದ್ರ ನೋಡ್ರಿ, 70ಕ್ಕ 7 ಕಡಿಮೆ ಆಗ್ಯದ. 70ಕ್ಕೆ 7 ಕಡಿಮೆ ಅಂದ್ರೆ 100ಕ್ಕೆ ಎಷ್ಟದ ಕಂಡುಹಿಡ್ಬೇಕು ಆಟೋಮೆಟಿಕ್ ನಮಗಿದು. ಇದು 7% ಎಷ್ಟು, ಇದು 7 ಸಂಖ್ಯೆ ಎಷ್ಟು ಶೇಕಡ ಕಡಿಮೆ ಆಗ್ಯದ ಅನ್ನೋದು ನಮಗಲ್ಲಿ ಗೊತ್ತಾಗ್ತದೆ. ಇದನ್ನು ಸೇಮ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ನೋಡ್ರಿ, 100 ಇಂಟು 7 ಡಿವೈಡ್ ಬೈ 70, 7 ಒಂದೇ 7 ಹತ್ತಲೆ, 10 ಒಂದೇ 10 ಹತ್ತಲೆ, ಎಷ್ಟು? 10%. ನೋಡ್ರಿ, ಎಷ್ಟು ಈಜಿ ಇದೆ ನೋಡಿ. ಎಷ್ಟನೇ ಆಪ್ಷನ್ಸ್ ನಾಲ್ಕು. ನೋಡ್ರಿ, ಇದು IAS ನಲ್ಲಿ ಕೇಳಿದಂತ ಕ್ವಶನ್ಸ್. ಮತ್ತೆ ಯಾವಾಗಲೂ ಈ ತರಹದ ಕ್ವಶನ್ ಈ ತರ ಕೇಳೋದು ಹೆಚ್ಚು. ಕೇಳುವಂತ ಕ್ವಶನ್ ಯಾವಾಗಲೂ ಈ ತರನೇ ಇರ್ತವೆ. ನಾವ್ ಯಾಕಂದ್ರ ಕ್ವಶನ್ ಅನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮತ್ತೆ ಆ ಕ್ವಶನ್ ಅನ್ನು ಸರಿಯಾಗಿ ಅನಲೈಸ್ ಮಾಡ್ಕೋಬೇಕು. ನಾವು ಏನ್ ಕೇಳಿದಾರ, ಏನ್ ಕೇಳಿಲ್ಲ. ನೋಡ್ರಿ, ಅವ್ರು ಏನ್ ಮಾಡ್ತಾರ, ಗಡಬಡಿಯಲ್ಲಿ ಏನ್ ಮಾಡ್ತಾರ, ಸ್ಪೀಡ್ ಆಗಿ ಹೋಗ್ಬಿಡ್ತಾರ. ಅವು ಕ್ವಶನ್ ಸರಿಯಾಗಿ ಅರ್ಥ ಆಗುದಿಲ್ಲ, ಅವು ಸರಿಯಾಗಿ ಬಿಡ್ಸಕ್ಕೂ ಸಾಧ್ಯ ಆಗುದಿಲ್ಲ. ಬೇರೆ ಯಾವ್ದಾರ ತಪ್ಪಾದಂತ ಆನ್ಸರ್ ಅನ್ನ ಹಾಕಿ ಬರ್ತಾರೆ. ಅದಕ್ಕೆ ದಯವಿಟ್ಟು ಕ್ವಶನ್ ಅನ್ನು ಸರಿಯಾಗಿ ಅನಲೈಸ್ ಮಾಡಿ. ಅನಲೈಸ್ ಮಾಡ್ದಕ್ರೆ ಮಾತ್ರ ಆ ಕ್ವಶನ್ ಗಳನ್ನ ನಾವು ಬಿಡಿಸಲು ಸಾಧ್ಯ. ನೋಡ್ರಿ, ಒಂದೇ ಕಾನ್ಸೆಪ್ಟ್ ನಲ್ಲಿ ಎಂತ ಹಲವಾರು ಕ್ವಶನ್ ಗಳನ್ನ ಕೇಳ್ತಾರೆ. ಅದಕ್ಕೆ ನಾವು ಮೊದಲು ಕಾನ್ಸೆಪ್ಟ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮೊದಲು ನಮ್ಗ ಈ ಕ್ವಶನ್ ಗಳನ್ನ ಸರಿಯಾಗಿ ಅನಲೈಸ್ ಮಾಡ್ಲಿಕ್ಕೆ ನಮಗ ಬರ್ಬೇಕು. ಇದು ವೆರಿ ಇಂಪಾರ್ಟೆಂಟ್. ಹೀಗೆ ಹಲವಾರು ಕ್ವಶನ್ ಗಳನ್ನ ನಾವು ಮುಂದಿನ ಪಾರ್ಟ್ ನಲ್ಲಿ ತಿಳ್ಸಕ್ ನಾನು ಇಚ್ಛೆ ಪಡ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.